Welcome back to YouTube channel. ಹೇಗಿದ್ರೆ ಎಲ್ಲರೂ ಸ್ನೇಹಿತರೆ? ನಾವು ಸಹ ಚೆನ್ನಾಗಿದ್ದೆ ನೋಡಿ, ಸೂಪರ್ ಇದ್ದೀವಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ವಾಪಸ್ ಮತ್ತೆ ರೀಸ್ಟಾಕ್ ಮಾಡಿದ್ದೇನೆ ಸೀರೆಗಳು. ನಾನು ಆನ್ಲೈನಲ್ಲಿ ಸೇಲ್ ಆಗ್ತಾ ಇಲ್ಲ ಸ್ನೇಹಿತರೆ. ನಾನು ತುಂಬ ಸತಿ ಹೇಳಿದ್ದೇನೆ, ಆಫ್ಲೈನಲ್ಲಿ ಸೇಲ್ ಆಗ್ತಾ ಇದೆ ನಂದು. ನಾನೇ ಇಲ್ಲಿ ಎಲ್ಲರಿಗೂ ಮನೆಗೆ ಹೋಗಿ ಮನೆಗೆ ಹೋಗಿ ಸೇಲ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಕಷ್ಟಪಟ್ಟಾಗ ನಮಗೆ ಮುಂದೆ ಒಂದು ದಿನ ಸುಖ ಸಿಗುತ್ತೆ ಅನ್ನೋ ಭರವಸೆಯಲ್ಲಿ ಇದ್ದೇನೆ ಸ್ನೇಹಿತರೆ. ಅದಕ್ಕಾಗಿ ಹೇಳ್ತಾ ಇರೋದು, ಯಾರೇ ನಾನು ಸ್ಟೇಟಸ್ ಹಾಕಿರ್ತೀನಿ, ಯಾರೆಲ್ಲ ನೋಡ್ತಾರಲ್ಲ ಅವ್ರಿಗೆ ಇಷ್ಟ ಆದ ಫೋಟೋ ನನಗೆ ಕಳಿಸ್ತಾರೆ, ಇಂಥ ಸೀರೆಗಳನ್ನು ತೊಗೊಂಬ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಎಲ್ಲರ ಮನೆಗೆ ಹೋಗಿ ನಾನೇ ತಲುಪಿಸ್ತಾ ಇದ್ದೀನಿ. ಫುಲ್ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ ಹೇಗಿದೆ ಅಂತೇಳಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗ್ಬೇಡಿ.
ಮನೆಯಲ್ಲಿ ನಾನೀಗ ಬಂದ ಮಾಡ್ತಾಯಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಇದೇ ಥರ ಈಗ ಇದನ್ನು ಸ್ವಲ್ಪ ಮಾಡ್ತೇನೆ. ಹಾಗೆ ನಮ್ಮ ಅಮ್ಮರಿಗೆ ಸ್ವಲ್ಪ ಕೊಟ್ಟು ಕಳಿಸ್ತೀನಿ. ಇದ್ರೊಳಗಡೆ ಈಗ ಬಿಸಿ ಬಿಸಿ ಮಾಡಿ ಮತ್ತು. ಹಾಯ್, ನಮಸ್ತೆ ಎಲ್ಲರಿಗೂ ಸ್ನೇಹಿತರೆ. ಸೀರೆಗಳು ವಾಪಸ್ ಅದೇ ರೀಸ್ಟಾಕ್ ಮಾಡಿಸಿದ್ದೇವೆ ಸೀರೆಗಳನ್ನು. ನಾನು ಮೊದಲು ಏನು ತರಿಸಿದ್ನಲ್ಲ ಅವೇ ಬಂದಿದ್ದಾವೆ. ಮತ್ತು ಸೀರೆಗಳು ಒಂದಿಷ್ಟು ತರಿಸಿದ್ದೇನೆ. ನನಗೆ ಆನ್ಲೈನಲ್ಲಿ ಸೇಲ್ ಆಗ್ತಾ ಇಲ್ಲ, ಸಾರಿ ಸ್ನೇಹಿತರೆ. ಆನ್ಲೈನಲ್ಲಿ ಜಾಸ್ತಿ ಅಂದರೆ ನನಗೆ ನಾಲ್ಕು ಸೀರೆ ಮಾತ್ರ ಸೇಲ್ ಆಗಿದೆ. ಇವತ್ತು ಕಳಿಸ್ಬೇಕು, ಅದನ್ನು ಪ್ಯಾಕಿಂಗ್ ಮಾಡುವಾಗ ತೋರಿಸ್ತೇನೆ ನಿಮಗೆ. ಇವತ್ತು ಅಥವಾ ನಾಳೆ ಕಳಿಸ್ಬೇಕು, ಪ್ಯಾಕಿಂಗ್ ಮಾಡುವಾಗ ತೋರಿಸ್ತೇನೆ. ಆಫ್ಲೈನಲ್ಲಿ ಸೇಲ್ ಆಗ್ತಾಯಿದೆ ನನಗೆ ಸೀರೆ, ನಿಮಗೆ ಗೊತ್ತೇ ಇದೆ. ಆಫ್ಲೈನಲ್ಲಿ ಈಗ ನಾನು ಮಾಹಿತಿ ಕೊಟ್ಟಿದ್ದೇನೆ. ನಾನು ಇಲ್ಲೇ ನಾನು ಉಡುಪಿಯಲ್ಲೇ ಏನು ಮಾಡ್ತಾಯಿದ್ದೀನಿ, ನಾನು ಸ್ಟೇಟಸ್ ಕೂಡ ಹಾಕ್ತೇನೆ, ಯೂಟ್ಯೂಬಲ್ಲೇ ಹಾಕ್ತೇನೆ, ಇನ್ಸ್ಟಾದಲ್ಲಿ, ಫೇಸ್ಬುಕ್ಕಲ್ಲಿ ಹಾಕ್ತೀನಿ ಎಲ್ಲ. ಸ್ಟೇ ನನ್ನ ಸ್ಟೇಟಸ್ ನನ್ನ ಹತ್ರ ನಂಬರ್ ಯಾರೋದಲ್ಲ ಅವ್ರಿಗೆಲ್ಲ ಹೋಗಿರುತ್ತೆ ಹೇಗಿದ್ರು ಸ್ಟೇಟಸ್. ಅವರು ನನಗೆ ಕಾಲ್ ಮಾಡಿ ಸ್ಕ್ರೀನ್ಶಾಟ್ ತೆಗೆದು ಕಳಿಸ್ತಾ ಇದ್ದಾರೆ ಇಲ್ಲಿ ಆಫ್ಲೈನಲ್ಲಿ. ನಾನು ಯಾರು ಕಳಿಸ್ತಾರಲ್ಲ ಇಂಥ ಸೀರೆ ಬೇಕಂದರೆ ಅವ್ರ ಮನೆಗೆ ನಾನು ಒಂದು ಬ್ಯಾಗಲ್ಲಿ ಹಾಕ್ಕೊಂಡು ಸೀರೆಗಳನ್ನೆಲ್ಲ ಹಾಕ್ಕೊಂಡು ನಾನು ತೊಗೊಂಡು ಹೋಗ್ತೇನೆ ಸ್ನೇಹಿತರೆ. ತುಂಬ ಹೇಳಿದರೆ ಏನು ಮಾಡ್ತೇನೆ, ನಾನು ನನ್ನ ಮಗ ಸೇರಿ ಹೋಗ್ತೇವೆ, ಇಲ್ಲಾಂದರೆ ಇಬ್ಬರು ಒಟ್ಟಿಗೆ ಹೋಗ್ತೇವೆ. ಆದರೂ ನಾನು ಏನು ಮಾಡ್ತಾಯಿದ್ದೀನಿ, ಅಲ್ಲೇ ಆಫ್ಲೈನಲ್ಲೇ ಸೇಲ್ ಆಗ್ತಾಯಿದೆ. ಸಾರಿ ಸ್ನೇಹಿತರೆ, ಆನ್ಲೈನಲ್ಲಿ ಸೇಲ್ ಆಗಿಲ್ಲ ಜಾಸ್ತಿ. ಈಗ ಬಂದಿದೆ ಆರ್ಡ್ರ್, ನೋಡಬೇಕು ಸೇಲ್ ಆಗಿ. ಅಲ್ಲಿ ಅವರದ್ದು ಬೇರೆನೇ ಇಟ್ಟಿದ್ದೇನೆ ನಾನು, ಅವ್ರು ಹೇಳಿರುವಂಥ ಕಲೆಕ್ಷನ್ ಬೇರೆ ಇದೆ, ಇದರಲ್ಲಿ ಇಲ್ಲ. ನೋಡಿ ಸೀರೆಗಳು ನಾನು ವಾಪಸ್ ರೀಸ್ಟಾಕ್ ಮಾಡಿಸಿದ್ದೇನೆ. ಮತ್ತು ಇಷ್ಟೊಂದು ಸೀರೆಗಳನ್ನು ಎಲ್ಲ ಒಟ್ಟಿಗೆ ತೋರಿಸ್ತಾ ಇದ್ದೀನಿ. ಆದರೆ ರೇಟ್ ಮಾತ್ರ ಎಲ್ಲ ಸೀರೆಗಳದ್ದು ಬೇರೆ ಬೇರೆ ಇದೆ, ಒಂದೇ ಥರ ಇಲ್ಲ ರೇಟ್ ಬಂದು ಸ್ನೇಹಿತರೆ. ನೋಡಿ ಸೀರೆಗಳನ್ನು ನಾನು ನಿಮಗೆ ಓಪನ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಒಂದು ಸೀರೆ ಮಾತ್ರ ಓಪನ್ ಮಾಡಿ ತೋರಿಸ್ತೇನೆ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ. ನನಗೆ ನವರಾತ್ರಿ ಇತ್ತಲ್ಲ, ಒಳ್ಳೆ ಟೈಮಿಗೆ ನಾನು ಸೀರೆ ಹಾಕ್ಸಿದ್ದೇನೆ ಅಂತೇಳಿ ಖುಷಿ ಪಟ್ಟಿದ್ದೇನೆ. ಇದು ನನಗೆ ಅದು ಐಡಿಯಾ ಇರಲಿಲ್ಲ, ನನಗೆ ಹಾಕಿಸ್ಬೇಕನ್ನಿಸ್ತು ಸೀರೆನ, ನಾನು ಸ್ಟಾರ್ಟ್ ಮಾಡ್ಬೇಕು ಅನ್ನಿಸ್ತು, ಮಾಡಿದ್ದೇನೆ ಸ್ನೇಹಿತರೆ. ನವರಾತ್ರಿ ಟೈಮಲ್ಲೇ ಮಾಡಿ ಒಳ್ಳೇದಾಯ್ತು, ಯಾಕಂದರೆ ನವರಾತ್ರಿಯಲ್ಲಿ ಸೀರೆಗಳು ಜಾಸ್ತಿ ಬೇಕು, ಅದ್ರಾಗೂ ಅಂಬಲ್ಪಾಡಿಯಲ್ಲಿ ಮಹಾಂಕಾಳಿ ದೇವಸ್ಥಾನಕ್ಕೆ ಈ ಥರ ಸೀರೆ ಬೇಕು. ನಾನು ಜಾಸ್ತಿ ಇದರಲ್ಲೇ ಹಾಕ್ಸಿರುವಂಥ ಸೀರೆಗಳನ್ನು ತುಂಬ ಹಾಕ್ಸಿದ್ದೆ, ನನಗೆ ಇಲ್ಲೇ ಸೇಲ್ ಆಗಿದೆ. ಇದು ಬಂದು ಪಲ್ಲು ನೋಡಿ ಎಷ್ಟು ರಿಚ್ ಇದೆ, ಪಲ್ಲು ಮಸ್ತಿದೆ. ಬ್ಲೌಸ್ ಬಂದು ಈ ಥರ ಕಾಂಟ್ರಾಕ್ಟ್ ಬಂದಿದೆ ನೋಡಿ, ಈ ಥರ ಇದೆ ಬ್ಲೌಸ್ ಬಂದು. ಸೀರೆ ಎಲ್ಲ ಬಂದು ಇದೇ ಥರ ಇದೆ, ಫುಲ್ಲು ಸೀರೆ ಇದೆ. ಇದೆ ಬುಟ್ಟ, ನವಿಲು ಬುಟ್ಟ ಮಿಡ್ಲಲ್ಲಿ ಇದು ಇದೆ. ಇದು ಶಾರದಾ ಕಲರ್ ಇದೆ, ಮತ್ತು ಹಾಗೆ ಪಿಂಕ್ ಬಾರ್ಡರ್ ಬಂದಿದೆ. ಒಂದು ಸೀರೆ ಮಾತ್ರ ನಾನು ತೋರಿಸ್ಲಿಕ್ಕೆ ಇಷ್ಟಪಡ್ತೇನೆ, ಯಾಕಂದರೆ ಎಲ್ಲ ಸೀರೆಗಳನ್ನು ಬಿಚ್ಚಲಿಕ್ಕೆ ಆಗಲ್ಲ. ಅಂದರೆ ಎಲ್ಲ ವೆರೈಟಿ ಬೇರೆ ಬೇರೆ ಇದೆ, ಒಂದೇ ಕಲೆಕ್ಷನ್ ಏನಿಲ್ಲ, ತುಂಬ ಥರ ಇದೆ ಇದರಲ್ಲಿ. ನನಗಂತೂ ತುಂಬಾ ಇಷ್ಟ ಆಯಿತು ನೋಡಿ, ತುಂಬ ಚೆನ್ನಾಗಿದೆ. ಅಷ್ಟೇ ಹಗುರವಾಗಿರುವಂಥ ಸೀರೆ. ಮತ್ತು ಇದು ಫಂಕ್ಷನ್ಗೆ, ಮದುವೆ ಟೈಮಲ್ಲಿ ಎಲ್ಲ ನಾವು ಸೀರೆ ಉಡ್ಬೋದು, ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಯಾರಿಗೆಲ್ಲ ಬೇಕಂಥೇಳಿ ಕಮೆಂಟ್ ಮಾಡಿ, ಇದನ್ನ ಇಲ್ಲಿ ಇಡ್ತೇನೆ. ಯಾರಿಗೆಲ್ಲ ಬೇಕಂಥೇಳಿ ನೀವು ಕಮೆಂಟ್ ಮಾಡಿ ನೋಡಿ. ಸೀರೆಗಳು ತುಂಬಾ ಇದೆ ಇದ್ರದ್ದೀಗ ಕಲೆಕ್ಷನ್ ಬಂದು. ನಾನೀಗ ಇದು ಎಲ್ಲ ಹಾಕಲಿಕ್ಕೆ ಪುರ್ಸೊತ್ತಿಲ್ಲ. ನಾನೀಗ ಆಫ್ಲೈನಲ್ಲೇ ಜಾಸ್ತಿ ಸೇಲ್ ಆಗ್ತಾಯಿದೆ ಸೀರೆ ಬಂದು ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದಾವೆ ಸೀರೆಗಳದು. ಎಲ್ಲ ಬೇರೆ ಬೇರೆ ರೇಟು. ಈ ಸೀರೆ ಅಂತೂ ಸಿಕ್ಕಾಪಟ್ಟೆ ಸೇಲ್ ಆಗ್ಯಾವ ನನಗೆ. ಮೊನ್ನೆ ಏನಿದು ಸ್ಟಾಕ್ ಬಂದಿತ್ತಲ್ಲ, ನಾನು ಹದಿನೈದು ಸೀರೆಗಳನ್ನು ತರಿಸಿದ್ದೆ. ಹತ್ತು ಸೀರೆ ಎರಡೇ ದಿನದಲ್ಲಿ ಸೇಲ್ ಆಗಿದೆ. ಮತ್ತೆ ರೀಸ್ಟಾಕ್ ಮಾಡಿದ್ದೇನೆ, ರೀಸ್ಟಾಕಲ್ಲಿ ಹತ್ತು ಸೀರೆಗಳನ್ನು ತರಿಸಿದ್ದೇನೆ ಅಷ್ಟೇ. ಈಗ ಇನ್ನು ಆ ದೀಪಾವಳಿಗೆ ಮತ್ತೆ ಬೇರೆ ಕಲೆಕ್ಷನ್ ಬರುತ್ತೆ. ಈಗ ಯಾರಿಗೆಲ್ಲ ಇಷ್ಟ ಅಂಥೇಳಿ ನೀವು ಕಮೆಂಟ್ ಮಾಡಿ ನೋಡಿ. ಮತ್ತು ಪ್ರೈಸ್ ಬಂದು ತುಂಬಾ ಕಮ್ಮಿ ಇದೆ. ನಾನು ಇದ್ರ ಸೀರೆಗಳು ತರಿಸಿಲ್ಲ, ಮದುವೆ ಟೈಮಲ್ಲಿ ಉಡ್ಲಿಕ್ಕೆ ಅದು ತುಂಬ ಚೆನ್ನಾಗಿರ್ತದೆ ಅಂಥೇಳಿ ಸೀರೆಗಳನ್ನು ತರಿಸಿದ್ದೇನೆ ನೋಡಿ. ಇದೇನು ಇದ್ರೊಟ್ಟಿಗೆ ಇದ್ದದ್ದು ಸೀರೆ, ಇದು ಕೂಡ ಸೇಮ್ ಅದೇ ಸೀರೆ ಇದೆ. ಯಾರಿಗೆಲ್ಲ ಬೇಕಂಥೇಳಿ ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರುತ್ತೆ, ನಂಬರ್ ಕೂಡ ನಾನು ಹೇಳ್ತೇನೆ ನಿಮಗೆ. ಹಾಗೆ ಇನ್ನೊಂದು ಏನು ಗೊತ್ತಾ, ಗೋಲ್ಡನ್ ಸೀರೆ ನಾನು ನಾಲ್ಕು ತರಿಸಿದ್ದೆ ಸ್ಟಾರ್ಟಿಂಗಲ್ಲಿ, ಉಳಿದಿರೋದು ಒಂದು ಸೀರೆ, ಮೂರು ಹೋಗಿದೆ ಆಲ್ರೆಡಿ, ಒಂದು ಸೀರೆ ಉಳಿದಿದೆ ಗೋಲ್ಡು. ಇದು ಒಂದು ಉಳಿದ್ಬಿಟ್ಟಿದೆ ನೋಡಿ, ಅಂಬಾನಿ ಸೀರೆ ಅಂತಲೇ ಫೇಮಸ್ ಆಗಿರೋದ್ರಿಂದ ಒಂದು ಸೀರೆ ಉಳಿದಿದೆ. ಹಾಗೆ ಇವು ಸ್ವಲ್ಪ ಅದಾವು, ಇನ್ನೂ ತರಿಸಿದ್ದೇನೆ. ಇವು ಹತ್ತು ಸೀರೆಗಳು ಎಕ್ಸ್ಟ್ರಾ ಬಂದಿದ್ದಾವೆ ಈಗ. ಆ ಒಂದು ಬ್ಲೂ ಸೀರೆ ಇದರಲ್ಲಿ ಓಪನ್ ಮಾಡಿ ನಿಮಗೆ ತೋರಿಸಿದ್ನಲ್ಲ ಸ್ನೇಹಿತರೆ, ಅದಕ್ಕಂತೂ ಸಿಕ್ಕಾಪಟ್ಟೆ ಇದು ಇದೆ. ಅದು ಸೀರೆ ಅಂತೂ ಸೇಲ್ ಆಗಿದೆ. ಆ ಈಗ ಮತ್ತೆ ಅಂಥವೇ ಒಂದು ಏಳೆಂಟು ಬಂದಿದೆ ನನಗೆ, ಇಲ್ಲೇ ಹೇಳಿದ್ದಾರೆ, ಹಾಗಾಗಿ ತರಿಸ್ಬೇಕು. ಇದು ಬೇರೆ ಸೀರೆ ಇದೆ, ಅದರಂಥದಲ್ಲ, ಕಲರ್ಸ್ ಬೇರೆ, ಇದು ಕೂಡ ಬೇರೆ ಇದೆ. ಈ ಥರದ್ರಲ್ಲಿ ಎಲ್ಲ ನಾಲ್ಕು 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 ನಾನು ಮತ್ತೆ ಬೇರೆ ಹಾಕ್ಸಿದ್ದೇನೆ. ಯಾರಿಗೆಲ್ಲ ಇಷ್ಟ ಅಂಥೇಳಿ ಕಮೆಂಟ್ ಕೂಡ ಮಾಡಿ, ಯಾವ್ಯಾವ ಕಲರ್. ನನಗಂತೂ ಯಾವ್ಯಾವ ತೋರಿಸ್ಬೇಕು ಒಂದು ಗೊತ್ತಾಗ್ತಾ ಇಲ್ಲ ಸ್ನೇಹಿತರೆ. ಬೇರೆ ಬೇರೆ ಸ್ಟಾಕ್ಗಳನ್ನು ತರಿಸಿದ್ದೇನೆ. ಈಗ ಮತ್ತೆ ನಾನು ರೀಸ್ಟಾಕ್ ಅದೇ ಸೀರೆಗಳನ್ನೇ ಮಾಡಿದ್ದೇನೆ, ಅವ್ರ ಹತ್ರನೇ ಹಾಕಿಸಿ ಬೇರೆ ಬೇರೆ ತರಿಸ್ಲಿ. ಯಾಕಂದ್ರೆ ನನ್ನ ಹತ್ರ ಯಾವ ಸೇಲ್ ಆಗುತ್ತೆ ಅದನ್ನು ಮಾತ್ರ ತರಿಸ್ತೀನಿ ನಾನು, ಎಲ್ಲ ಸೀರೆಗಳನ್ನು ತರಿಸ್ಲಿಕ್ಕೆ ಆಗಲ್ಲ ನೋಡಿ. ಯಾಕಂದರೆ ನನ್ಗೆ ಸೇಲ್ ಆಗುವಂಥ ಮಾತ್ರ ತರಿಸ್ತಾ ಇದ್ದೀನಿ, ವಾಪಸ್ ವಾಪಸ್ ಅವನೇ ರೀಸ್ಟಾಕ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಬೇಕಂಥೇಳಿ ಕಮೆಂಟ್ ಮಾಡಿ. ನನಗೆ ಆಫ್ಲೈನಲ್ಲೇ ಒಳ್ಳೆ ಇದು ಆಗ್ತಾಯಿದೆ, ಅದೇ ಖುಷಿ ಸ್ನೇಹಿತರೆ. ಬುಕ್ಕಿಂಗ್ ಮಾಡೋದು ಇದು ಯಾವುದು ಇದು ಇಲ್ಲ. ಮಧುಗೌಡ ಸ್ಯಾರಿ ನಾನು ಈ ಥರದ್ದು ಎಷ್ಟು ಕಲರ್ ಕಲರ್ ತರಿಸಿದ್ದೆ, ತುಂಬ ಚೆನ್ನಾಗಿತ್ತು. ಆಲ್ರೆಡಿ ಸೀರೆ ಇದು ಬುಕ್ ಆಗಿದೆ. ಅದು ಸೀರೆ ಅಲ್ಲಿದೆ, ಮೂರು ಸೀರೆ ಇಟ್ಟಿದ್ದೀನಿ, ಅದನ್ನು ಎತ್ತಿ ತೋರಿಸ್ತೇನೆ ನಿಮಗೆ. ಇದು ಮಧುಗೌಡ ಸಾರಿ ಆಲ್ರೆಡಿ ಎರಡು ಬುಕ್ ಆಗಿದೆ. ಈ ಥರದ್ದು ಬ್ಲೂ ಕಲರಲ್ಲಿ ಒಂದು ಬುಕ್ ಆಗಿದೆ. ಈಗ ಕಳಿಸ್ಬೇಕು ಎಲ್ಲಿಗೆ ಅಂತ ಹೇಳಿ ನಿಮಗೆ ಆನ್ಲೈನಲ್ಲಿ ಬಂದಿರೋಂಥದ್ದು ಮೂರು ಸೀರೆ. ಈಗ ಎಲ್ಲಿಗೆ ಅಂಥೇಳಿ ನಿಮಗೆ ಅದನ್ನು ತೋರಿಸ್ತೇನೆ ಅವಾಗ ನೋಡಿ. ಯಾವ ಕಲರ್ ಬೇಕಂಥೇಳಿ ನಿಮಗೆ ಇದು ಮಾಡ್ಕೊಳ್ಳಿ. ಇಷ್ಟು ಸೀರೆ ಇದೆ ನೋಡಿ. ಮೈಸೂರು ಕ್ರೇಪಲ್ಲಿ ಗ್ರೀನ್ ಕಲರ್ ಇದೆ, ಇಲ್ಲಿ ರೆಡ್ ಇದೆ, ಹಾಗೆ ಮತ್ತು ಇನ್ನೊಂದು ಕಾಫಿ ಕಲರ್ ಇದೆ. ಇದು ನೋಡಿ ಮೈಸೂರು ಕ್ರೇಪಲ್ಲಿ ಈ ಥರ ಬಂದಿದೆ, ಫುಲ್ಲು ಡಿಸೈನ್ ಬಂದಿದೆ. ಮುಂದೆ ಬಂದು ಸ್ವಲ್ಪ ಈ ಥರ ಫುಲ್ ಇದೆ. ಇವು ಕೂಡ ಸೀರೆ ವಾಪಸ್ ರೀಸ್ಟಾಕ್ ಮಾಡಿದ್ದೀನಿ ನಾನು. ಆರು ಸೀರೆ ಮೊದಲಾದರೂ ಆರು ಸೀರೆ ಮಾಡಿದೆ, ಅದೇ ಆರು ಸೀರೆನ ವಾಪಸ್ ಮತ್ತೆ ರೀಸ್ಟಾಕ್ ಆಗಿದೆ ಇದು. ಈಗ ಸ್ಟಾಕ್ ಅಂದರೆ ಈಗ ಬೆಳಗ್ಗೆ ಅಷ್ಟೇ ಬಂದದ್ದು. ಆ ಸೀರೆ ಕೂಡ ನಾನು ತರ್ಲಿಕ್ಕೆ ಹೋಗ್ಲಿಕ್ಕೆ ಹುಟ್ಟಿದ್ದೆ, ಹಾಗೆ ನಿಮಗೆ ಈಗ ರೀಸ್ಟಾಕ್ ಮಾಡಿನೇ ತೋರಿಸ್ತಾ ಇದ್ದೀನಿ, ಎಲ್ಲ ಓಪನ್ ಮಾಡಿ. ಅದಕ್ಕೆ ಇಲ್ಲೇ ರಾಶಿ ಹೊಕ್ಕೊಂಡು ನೋಡಿ, ಇವೆಲ್ಲ ಬಾಕ್ಸಲ್ಲಿದ್ದು ಬಾಕ್ಸಲ್ಲಿ ತೆಗೆದು ನಾವು ಇದನ್ನ ಮಾಡಿ ಇದ್ದೀವಿ ನೋಡಿ. ಇದು ಬ್ಲೂ ಕಲರಲ್ಲಿ ಇದೆ, ಹಾಗೆ ಇದು ಮೈಸೂರು ಕ್ರೇಪಲ್ಲಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು ಸ್ಮೂತಾಗಿ. ವಾಪಸ್ ವಾಪಸ್ ಇದೇನೇ ನಾನು ರೀಸ್ಟಾಕ್ ಮಾಡ್ತಾ ಇದ್ದೀನಿ. ಒಂದಿಷ್ಟು ಸೀರೆಗಳದಾವು, ಯಾವೆಲ್ಲ ಬೇಕಂತೇಳಿ ನಿಮಗೆ ಮೆಸೇಜ್ ಹಾಕಿ. ಮತ್ತು ಇಲ್ಲಾಂದರೆ ನಾನು ತೋರಿಸಿದ್ದು ನಿಮಗೆ ಚೆನ್ನಾಗಿ ಕಂಡಿಲ್ಲ ಅಂದರೆ ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಆ ಸೀರೆಗಳದ ಫೋಟೋ ಕಳಿಸಂದರೆ ಎಲ್ಲ ಸೀರೆದು ನಾನು ನಿಮಗೆ ಫೋಟೋ ಕಳಿಸ್ತೇನೆ ಸ್ನೇಹಿತರೆ. ಒಂದಿಷ್ಟು ಸೀರೆಗಳದಾವು ಈಗ, ತುಂಬ ಚೆನ್ನಾಗಿದೆ ನೋಡಿ. ಇಷ್ಟು ಸೀರೆಗಳನ್ನು ರೀಸ್ಟಾಕ್ ಮಾಡಿರೋ ಅಂಥದ್ದು. ನನಗೆ ಈಗ ಸೇಲ್ ಆಗಿರುವಂಥ ಸೀರೆ, ಧನುಷ ಸೀರೆ ಕೊಡು ನೋಡಿ. ಈಗ ಇವು ಮೂರು ಸೀರೆ ಬಂದು ಎಲ್ಲಿಗೆ ಹೋಗ್ತಾ ಇದ್ದಾವೆ ಅಂಥೇಳಿ ನಿಮಗೆ ಆಮೇಲೆ ಹೇಳ್ತೇನೆ. ಇದು ಸೀರೆ ನೋಡಿ, ಇಲ್ಲೊಂದಿದೆ, ಇಲ್ಲಿ ಎಲ್ಲಿ ಹೋಯ್ತು ಇನ್ನೊಂದು ಇದೇ ಕಲರ್ ಧನುಷ್ ಸೀರೆ ಎಲ್ಲೋಯ್ತು ಇಲ್ಲಿ ನೋಡಿ, ಇದು ಎರಡು ಮಧುಗೋಡ ಸೀರೆ ಇದೆ, ಇಲ್ಲಿ ಎರಡಿದೆ, ಅದೇ ಕಲರ್ ನೋಡಿ ನಿಮಗೆ ಕಾಣ್ತಿರ್ಬೋದು. ಇಲ್ಲಿ ಎರಡಿದೆ, ಇದು ಒಂದೇ ಡಿಸೈನ್ಸ್ ಇದೆ, ಅದು ಬೇರೆ ಡಿಸೈನ್ಸ್ ಇದೆ. ಈ ಡಿಸೈನ್ಸಲ್ಲಿ ಅವರು ತಗೊಂಡಿದ್ದಾರೆ ಎರಡು. ಇದು ಕೂಡ ಬ್ಲೂ, ಒಂದೇ ಸೇಮ್, ಮೂರು ಡಿಸೈನ್ ಸೇಮ್ ಇದ್ದಾವೆ. ಇವು ಮೂರು ಈಗ ನಾನು ಆನ್ಲೈನಲ್ಲಿ ಬುಕ್ಕಿಂಗ್ ಆಗಿದ್ದಾವೆ. ಇವು ಬು ನಾನು ಪ್ಯಾಕ್ ಮಾಡೋ ಮುಂದೆ ಎಲ್ಲಿಗೆ ಅಂತ ಹೇಳಿ ಆವಾಗ ನಿಮ್ಗೆ ಮಾಹಿತಿ ಕೊಡ್ತೀನಿ. ಯಾಕಂದರೆ ಈಗ ಮಧ್ಯಾಹ್ನ ಮೇಲೆ ಹೋಗಿ ಅಥವಾ ನಾಳೆ ಇಟ್ಟು ಬರಬೇಕಾಗಿದೆ ಸ್ನೇಹಿತರೆ ಈ ಒಂದು ಸೀರೆಗಳನ್ನು. ಇನ್ನೊಂದು ಸೀರೆ ಬಂದು ಬುಕ್ ಆಗಿದೆ ಇದರಲ್ಲಿ. ಹಾಂ, ಇದರಲ್ಲಿ ಒಂದು ಸೀರೆ ಬುಕ್ ಆಗಿದೆ, ಕಾಫಿ ಕಲರ್ ಆಗಿದೆ ಅದು. ಇದು ಬ್ಲೂ ಇದೆ, ಅದು ಕಾಫಿ ಕಲರಲ್ಲಿ ಬುಕ್ ಆಗಿದೆ, ಅದು ಕೂಡ ಕಳಿಸ್ಬೇಕು. ಟೋಟಲ್ ನಾಲ್ಕು ಸೀರೆ ನನಗೆ ಆನ್ಲೈನಲ್ಲಿ ಬುಕ್ಕಿಂಗ್ ಬಂದಿದ್ದಾವೆ ಸೀರೆಗಳು. ಇದು ರೇಟ್ ಬಂದು ಬೇರೆ ಬೇರೆ ಇದೆ, ಒಂದೇ ರೇಟ್ ಏನಿಲ್ಲ ಸ್ನೇಹಿತರೆ. ಹೈನೂ ಇದೆ, ಕಮ್ಮಿನೂ ಇದೆ, ಎಲ್ಲ ಇರೋದು ಒನ್ ತೌಸಂಡ್ ಒಳಗಡೆ ಇದೆ ರೇಟ್ ಬಂದು. ನಿಮಗೆ ಯಾವುದು ಬೇಕಂಥೇಳಿ ಮೆಸೇಜ್ ಹಾಕಿ. ಇಷ್ಟು ಸೀರೆಗಳನ್ನು ತಂದಿದ್ದೀನಿ, ಯಾರಿಗೆಲ್ಲ ಇಷ್ಟ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಸ್ನೇಹಿತರೆ. ಪ್ಲೀಸ್ ನಮ್ಮ ಚಿಕ್ಕ ಚಿಕ್ಕ ಯೂಟ್ಯೂಬರಿಗೆ ಸಪೋರ್ಟ್ ಮಾಡಿ. ಏನೋ ಒಂದು ನಾವು ಮಾಡ್ತಾ ಇದ್ದೀವಿ, ಚಿಕ್ಕದಾಗಿ ಚೊಕ್ಕದಾಗಿ ಬಿಸ್ನೆಸ್ ಮಾಡ್ಬೇಕಂತೇಳಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ. ಯಾರಿಗೆಲ್ಲ ಬೇಕಂತ ಮೆಸೇಜ್ ಹಾಕ್ತಿರಲ್ಲ, ಫೋನ್ ನಂಬರ್ ನಾನು ಆಲ್ರೆಡಿ ಹೇಳ್ತಂದೆ ಹೇಳಿಲ್ಲ, ಆ ಸ್ಕ್ರೀನ್ ಮೇಲೆ ಕೂಡ ಹೋಗ್ತಿರುತ್ತೆ. ಹಾಗೆ ಯೂಟ್ಯೂಬಲ್ಲಿ ಕೂಡ ನಾನು ಅಪ್ಲೋಡ್ ಮಾಡ್ತೇನೆ, ಇನ್ಸ್ಟಾ ಫೇ ಮತ್ತು ಫೇಸ್ಬುಕ್ಕಲ್ಲಿ ಕೂಡ ಇರುತ್ತೆ. ಇನ್ಸ್ಟಾದಲ್ಲಿ ಪ್ರೇಮ ಎಸ್ ಅಂಥೇಳಿ I D number ಇದೆ, ಫೇಸ್ಬುಕ್ಕಲ್ಲಿ ಕೂಡ ಅದೇ ಇದೆ ಸೇಮು. ನನ್ನ ಫೋನ್ ನಂಬರ್ ಬಂದು double nine one six one nine eight three seven two. ಯಾರಿಗೆಲ್ಲ ಬೇಕಂತೇಳಿ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ ಸ್ನೇಹಿತರೆ.
ಸ್ನೇಹಿತರೆ, ಈರುಳ್ಳಿ ಬಜ್ಜಿ ಮಾಡ್ತಾಯಿದ್ದೀನಿ ಪಕೋಡ ಥರ. ಇಲ್ಲಿ ಈರುಳ್ಳಿ ಕಟ್ ಮಾಡಿ ಹಾಕಿದ್ದೀನಿ, ಕಾಯಿ ಮೆಣಸು ಹಾಕಿದ್ದೇನೆ ಆಲ್ರೆಡಿ, ಕೊತ್ತಂಬರಿ ಕರಿಬೇವು. ಇಲ್ಲಿ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ ನೋಡಿ, ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಓಂಕಾಳು. ಇದನ್ನು ಹಾಕಿದಾಗ ಬಜ್ಜಿ ಟೇಸ್ಟ್ ಬರುತ್ತೆ ನೋಡಿ. ಇಲ್ಲಿ ಕಡಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ. ನಮ್ಮ ಶ್ರೇಯ ಆಲ್ರೆಡಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಟು ಹಾಕತ್ತೇಳು ನೋಡಿ. ಇಲ್ಲಿ ಸ್ವಲ್ಪ ಕಡಲೆ ಹಿಟ್ಟು ಈ ಥರ ಒಂದು ಸತಿ ನಾವು ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಕಡಲೆ ಹಿಟ್ಟು, ಉಪ್ಪು ಎಲ್ಲ ಈ ಥರ ಮಿಕ್ಸ್ ಆಗಬೇಕು ನಮಗೆ, ಆವಾಗ ಬಜ್ಜಿ ಚೆನ್ನಾಗಿ ಬರುತ್ತೆ. ಉಪ್ಪು ಹಾಕಿಲ್ಲ, ಉಪ್ಪು ಹಾಕೋತೀನಿ ನೋಡಿ. ಉಪ್ಪು ರುಚಿಗೆ ತಕ್ಕಷ್ಟು ಪುಡಿ ಉಪ್ಪನ್ನು ಹಾಕ್ತಾಯಿದ್ದೀನಿ, ಎಷ್ಟು ಬೇಕು ನೋಡಿಕೊಂಡು. ಈಗ ಇದಕ್ಕೆ ನೀರು ಹಾಕೋತೀನಿ ಸ್ವಲ್ಪ ಸ್ವಲ್ಪ.
ಒಮ್ಮೆಲೆ ಜಾಸ್ತಿ ನೀರು ಹಾಕ್ಕೋಬಾರ್ದು ಬಜ್ಜಿ ಹಿಟ್ಟು ಯಾವಾಗಲೂ ಕಲಿಸ್ಬೇಕಾದ್ರೆ, ಯಾಕೆಂದರೆ ಈರುಳ್ಳಿ ಕೂಡ ನೀರು ಬಿಡುತ್ತೆ. ಅದಕ್ಕಾಗಿ ನೋಡಿ ಈ ಥರ ಕಲಿಸ್ಕೊಳ್ಳಿ. ನೋಡಿ ಸ್ನೇಹಿತರೆ, ಇಷ್ಟು ಗಟ್ಟಿಯಾಗಿ ಈಗ ಹಿಟ್ಟು ಕಲಸಿದ್ದೀನಿ. ಜಾಸ್ತಿ ಹಿಟ್ಟು ಆಗಬಾರ್ದು, ಈರುಳ್ಳಿ ಕಾಣಬೇಕು. ಆವಾಗ ನಮಗೆ ಎಣ್ಣೆಯಲ್ಲಿ ಕರೆದ್ರೆ ಚೆನ್ನಾಗಿರುತ್ತೆ. ಆಲ್ರೆಡಿ ಎಣ್ಣೆ ಕೂಡ ಶ್ರೇಯ ಕಾಯ್ಲಿಕ್ಕೆ ಇಟ್ಟಿದ್ಲಲ್ಲ ನೋಡಿ, ಇಲ್ಲಿ ಕಾದೆಣ್ಣೆಯಲ್ಲಿ ಫುಲ್ ಹೈ ಫ್ಲೇಮಲ್ಲಿ ಕಾಯಿಸಬಾರ್ದು, ಒಳಗಡೆ ಚೆನ್ನಾಗಿ ಕರೀದಿಲ್ಲ ಬಜ್ಜಿ. ಮತ್ತು ಎಷ್ಟು ಹಿಡಿತೇವೆ ಅಷ್ಟು. ಇದಕ್ಕೇನು ಬಜ್ಜಿಗೇನು ಈರುಳ್ಳಿ ಪಕೋಡ ಥರ ಬಿಡಿ, ಸೇಬ್ ಬೇಕಾಗಿಲ್ಲ ಇದಕ್ಕೇನು. ನೋಡಿ ಇಲ್ಲಿ ಈ ಥರ ಈಗ ಬಿಡ್ತೇನೆ. ಸಾಯಂಕಾಲ ಜಿಟಿ ಜಿಟಿ ಮಳೆ ಬರುವಾಗದು ಈ ಥರ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಹೋಟೆಲಲ್ಲಿ ತಿನ್ನೋ ಬದಲು ನಾವು ಮನೆಯಲ್ಲೇ ಈ ಥರ ಮಾಡ್ಕೊಂಡು ತಿಂದರೆ ಅಂದರೆ ಯಾವ ಎಣ್ಣೆಯಲ್ಲಿ ಕರಿತಾರೋ ಒಂದು ಗೊತ್ತಾಗಲ್ಲ ಇಲ್ಲಿ. ನೋಡಿ ಈ ಥರ ಎಷ್ಟು ಹಿಡಿತೆ ಎಣ್ಣೆಯಲ್ಲಿ ಅಷ್ಟು ಹಾಕ್ತೇನೆ ಸ್ನೇಹಿತರೆ. ಈಗ ಇಷ್ಟು ಹಾಕಿದ್ದೇನೆ ಸಾಕು, ಚೆನ್ನಾಗಿ ಕರಿಬೇಕದು. ಈಗ ನೋಡಿ ಈಗ ಎಲ್ಲ ತಿರುಗಿಸಿ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಈ ಥರ ಎಲ್ಲ ಈಗ ಚೆನ್ನಾಗಿ ಈ ಥರ ಎರಡೂ ಸೈಡು ಎಣ್ಣೆಯಲ್ಲಿ ಫ್ರೈ ಆಗಬೇಕು ಇವು, ಚೆನ್ನಾಗಿ ಫ್ರೈ ಆಗಲಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಬರ್ತಾಯಿದಾವೆ. ಸ್ವಲ್ಪ ಮತ್ತೆ ಒಂದೇ ಕಡೆ ನಾವು ಸ್ಪೂನನ್ನು ಹಾಕೋದು ಬಿಟ್ಬಿಟ್ರೆ ಏನಾಗುತ್ತೆ, ಒಂದೇ ಕಡೆನೇ ಕಪ್ಪಾಗಿಬಿಡ್ತಾವೆ. ಎಲ್ಲ ಕಡೆ ಈ ಥರ ಇದಾಗಬೇಕು ನೋಡಿ ಎಷ್ಟು ಚೆನ್ನಾಗಿ. ಕಾಂದಾ ಬಜ್ಜಿ ಸೂಪರ್ ನೋಡಿ, ಈರುಳ್ಳಿದು ಈ ಥರ ಮಾಡ್ಕೊತೀನಿ. ಕಾಂದಾ ಬಜ್ಜಿ ಅಂತ ಕರೀತಾರೆ ಉತ್ತರ ಕರ್ನಾಟಕದ ಕಡೆ, ಈ ಕಡೆ ಹಾಗೆ ಬಜ್ಜಿ ಅಂತಾರೆ ಸ್ನೇಹಿತರೆ. ಎರಡು ಸೈಡ್ ಕರಿಬೇಕು, ಕರಿ ನೋಡಿ ಸ್ನೇಹಿತರೆ ಬಜ್ಜಿ ರೆಡಿ ಅದು. ನಾನಿಲ್ಲಿ ಚಿಕ್ಕ ಚಿಕ್ಕದು ನಾಲ್ಕು ಈರುಳ್ಳಿದು ಮಾಡ್ತಾಯಿದ್ದೀನಿ. ಅಂದರೆ ಯಾಕೆ ಮಾಡ್ತಾಯಿದ್ದೀನಿ ಅಂದರೆ ಮಗ ಬಂದಿದ್ದಾನಲ್ಲ, ಅವನಿಗೆ ಬಜ್ಜಿ ಅಂದರೆ ತುಂಬ ಇಷ್ಟ. ಶಾಲೆಯಲ್ಲಿ ಈ ಒಂದು ಬಜ್ಜಿಯಲ್ಲಿ ಮೂರು ಬಜ್ಜಿ ಮಾಡಿರ್ತಾರಂತವ್ರು, ಮಕ್ಕಳಿಗೆ ಅಷ್ಟೇ ಕೊಡ್ತಾರೆ, ಅದರಲ್ಲಿ ಎರಡು ಬಜ್ಜಿ ಕೊಡ್ತಾರಂತೆ. ಅದಕ್ಕಾಗಿ ಮನೆಯಲ್ಲಿ ನಾನೀಗ ಅವ್ನು ಬಂದಾಗ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಇದೇ ಥರ ಈಗ ಇದೊಂದು ಸ್ವಲ್ಪ ಮಾಡ್ತೇನೆ. ಹಾಗೆ ನಮ್ಮ ಅಮ್ಮರಿಗೆ ಸ್ವಲ್ಪ ಕೊಟ್ಟು ಕಳಿಸ್ತೀನಿ. ಇದ್ರೊಳಗಡೆ ಈಗ ಬಿಸಿ ಬಿಸಿ ಮಾಡಿ ಮತ್ತು.